How to calculate a 25% increase on the price of an item? ಅಂದರೆ ಒಂದು ವಸ್ತುವಿನ ಬೆಲೆಗೆ 25% ಹೆಚ್ಚಳವನ್ನು ಹೇಗೆ ಕಂಡುಹಿಡಿಯುವುದು ಅಂತ ನೋಡುವ. ಒಂದು ಎಕ್ಸಾಂಪಲ್ ತಗೊಳ್ಳಿ. ಈಗ ಒಂದು ಬ್ಯಾಗಿದು ಒರಿಜಿನಲ್ ಪ್ರೈಸ್ 2500 ಇದೆ. ಬ್ಯಾಗಿದು ಒರಿಜಿನಲ್ ಪ್ರೈಸ್ 2500 ಇದೆ. ಈ ಪ್ರೈಸಿಗೆ ನಾವು 25% ಇನ್ಕ್ರೀಸ್ ಮಾಡಬೇಕು. ಇನ್ನೂ ಜಾಸ್ತಿ ಬೇಕು ಈ ಬ್ಯಾಗಿನ ಪ್ರೈಸು. ಅದಕ್ಕೆ 25%, ಎಷ್ಟು ಪರ್ಸೆಂಟ್ ಹೇಳಿದ್ದಾರೆ ಅವರು? 25% ಜಾಸ್ತಿ ಮಾಡಿ ಈ ಬೆಲೆಗೆ ಅಂತ ಹೇಳಿದ್ದಾರೆ. 25% ಜಾಸ್ತಿ ಮಾಡಬೇಕು. ಆಗ ಇನ್ಕ್ರೀಸ್ ಅಮೌಂಟ್ ಯಾವ ಥರ ಕಂಡುಹಿಡ್ತೀರಿ? 2500 into 25 by 100. ಈ ಝೀರೋಗೆ ಈ ಝೀರೋ ಕ್ಯಾನ್ಸಲ್ ಆಯಿತು. 25 ಇಂಟು 25 ಎಷ್ಟಾಯಿತು? 625 ಆನ್ಸರ್. ಇನ್ಕ್ರೀಸ್ ಅಮೌಂಟ್ ಇದು. ಇದೇನು ಇನ್ಕ್ರೀಸ್ ಅಮೌಂಟ್ 25% 2500 ಬೆಲೆ ಮೇಲೆ ಮಾಡಿದಾಗ ಇನ್ಕ್ರೀಸ್ ಅಮೌಂಟ್ ಎಷ್ಟು ಬಂತು? 625. ಹಾಗಾದರೆ ಈಗ ಬ್ಯಾಗಿನ ಬೆಲೆ ಎಷ್ಟಾಗ್ತದೆ? ನ್ಯೂ ಪ್ರೈಸ್ ಎಷ್ಟಾಗ್ತದೆ? ಒರಿಜಿನಲ್ ಪ್ರೈಸ್ ಪ್ಲಸ್ ಏನು? Increase amount. Increase amount. Original price ಎಷ್ಟಿತ್ತು? 2500 ಇತ್ತು. ನಂತರ ಇನ್ಕ್ರೀಸ್ ಅಮೌಂಟ್ ಎಷ್ಟಾಯಿತು? 625. ಕೂಡಿಸಿದಾಗ ಎಷ್ಟಾಯಿತು? 3125. ಈಗ ಬ್ಯಾಗಿನ ಬೆಲೆ ನ್ಯೂ ಪ್ರೈಸ್ ಎಷ್ಟಾಯಿತು? 3125. 25% ಇನ್ಕ್ರೀಸ್ ಮಾಡಿದಾಗ ಎಷ್ಟಾಯಿತು? ಈಗ ಒಟ್ಟು ಬೆಲೆ ನ್ಯೂ ಪ್ರೈಸ್ ಎಷ್ಟಾಯಿತು? 3125.